Hey guys, welcome back to another vlog. ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಗುರು.
ಆಯ್ತು, ಆಮೇಲೆ?
ಇವತ್ತು ಭಾನುವಾರ. ಭಾನುವಾರ ಅಂದ್ರೆ ವಿಶೇಷವಾಗಿರುವಂತ ದಿನ.
ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಒಂದು ಹೊಸ ಹೊಸ ಆಟದೊಂದಿಗೆ ಈ ದಿನನ ಆರಂಭಿಸೋಣ. ನಮ್ಮ
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಮೇರೆ ಹುಡುಗರಿಗೆ ಇವತ್ತೊಂದು ವಿಶೇಷ ಗೇಮ್ ತಂದಿದೀವಿ. ಅದೇನು ಅಂದ್ರೆ ಬಾಲ್ ಪಿಕ್ ಪಿಕ್ ಮಾಡೋದು.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಇವತ್ತು ನೋಡ್ಬೋದು, ಇಷ್ಟು ಜನ ಅವ್ರೆ ನಮ್ಮ ಏರಿಯಾ ಹುಡುಗರು. ಅಕ್ಕಪಕ್ಕ ಏರಿಯಾ ಹುಡುಗರ್ನೆಲ್ಲ ಹಾಕೊಂಡು ಆಡಿಸ್ತಾ ಇದೀವಿ ಗೈಸ್. ಬನ್ನಿ, ಈ ಗೇಮ್ ಎಲ್ಲರಿಗೂ ಗೊತ್ತಿರೋದೆ. ಇವಾಗ ಸ್ಟಾರ್ಟ್ ಮಾಡೋಣ. ಫಸ್ಟು ಎರಡು ಟೀಮ್ ಮಾಡ್ತೀವಿ. ಇದರಲ್ಲಿ ಎರಡು ಟೀಮ್ ಮಾಡ್ಬಿಟ್ಟು ಆಡ್ಸೋಣ ಗೈಸ್. ನಮ್ ಜೊತೆ ನಮ್ಮ ಒಪ್ಪು ಅವನೇ ಗೈಸ್.
ಖರಾಬ್ ಫಿಗರ್ನೆಲ್ಲೋ ನೋಡಿದೀನಲ್ಲ.
ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇವಾಗ ಅವ್ನು ಸ್ಟಾರ್ಟ್ ಹೇಳಿದ ತಕ್ಷಣ ನಾವು ಸ್ಟಾರ್ಟ್ ನ ಮಾಡೋಣ. ಏಯ್, ಕುಂಟೆವಿಲ್ಲ ಅಲ್ಲಲೇ, ಕುಂಟೆವಿಲ್ಲ ಅಲ್ಲಲೇ.
ನಾನು ಇವತ್ತವರೆಗೂ ಒಬ್ರಿಗೆ ಅನ್ಯಾಯ ಮಾಡಿಲ್ಲ, ಒಬ್ರು ಅನ್ನ ಕಿತ್ಕೊಂಡಿಲ್ಲ. ನನ್ ಜನತೆ ಕೇಳ್ಕೊಳೋದು ಒಂದೇ, ನಾನು ಅನ್ಯಾಯ ಮಾಡಿಲ್ಲ, ಒಬ್ರು ಅನ್ನ ಕಿತ್ಕೊಂಡಿಲ್ಲ.
ಬಾಲ್ ಪಿಕ್ಕಿಂಗು ಇವಾಗ ನೋಡೋಣ. ಅಪ್ಪು, ನೀನ್ ಯಾವಾಗ ಸ್ಟಾರ್ಟ್ ಹೇಳ್ತೀಯ ಅವಾಗ ಸ್ಟಾರ್ಟ್ ಆಯ್ತಿದೆ. ರೆಡಿನಾ?
Ready, go, 3.
Forward ಮಾಡೋ, ಫಾರ್ವರ್ಡ್ ಮಾಡೋ.
Ready, go, 3, 2, 1, start.
ಇವತ್ತು ಗೌರಿ ಹಬ್ಬ ಅಲ್ವಾ? ಗಂಡಿಗೆ ಏನ್ ಇಷ್ಟ ಆಗುತ್ತೋ ಅದನ್ನ ಮಾಡ್ಬೇಕು ಕಣ್ಣು. ಹೇಳು ನೀನು ಸುಮ್ನೆ. ಕಾಯಲ್ಲಿ ತಿಂತೀಯಾ?
ಇದು ನಾನ್ ನೀವ್ಯಾರು ಹೇಳು?
ಹೆಸರು ಬೇಳೆ ತಿಂತೀಯಾ? ಹೆಸರು.
ಓ, ಇದ ಮಚ್ಚ, ಮಚ್ಚ ಅವ್ನು ಆಚೆ ಬಂದ್ಬಿಡ್ತಲ್ಲ.
ಭೂಮಿ ಯಾಕೆ ತಿರುಗುತ್ತೈತೆ?
ಆಯ್ತಾನಾ? ಅಲ್ಲಿ ಹೋಗಿ, ಅಲ್ಲ ಅಲ್ಲ, ಲೈನ್ ಕ್ರಾಸ್ ಆಗ್ಬೇಕು, ಲೈನ್ ಕ್ರಾಸ್ ಆಗ್ಬೇಕು. ಗೈಸ್, ಫೈನಲಿ ಗೆದ್ದವ್ರೆ ಗೈಸ್. ಫೈನಲಿ ನೋಡ್ಬೋದು, ಇವರು ಮ್ಯಾಚ್ ವಿನ್ ಆಗವ್ರೆ. ಏನ್ ಹೇಳಕ್ ಇಷ್ಟಪಡ್ತೀರಾ?
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಹೆಂಗಿತ್ತು ಗೇಮ್?
ಚೆನ್ನಾಗಿತ್ತು ಅಂದ್ರೆ ಚೆನ್ನಾಗಿತ್ತು, ಗೆದ್ದಿದ್ಕೆ ಸೂಪರ್.
ಊರ್ ಊರ್ಗೆ ಬಾದಾಮಿ ಹಾಲು ಉಯ್ದು ಬಿಡ್ತೀನಿ, ಇದು ಫಿಕ್ಸ್.
ಸಕ್ಕತ್ತಾಗಿತ್ತು ಅಣ್ಣ ಗೇಮು. ಗೆದ್ದಿದ್ಕು ಖುಷಿ ಆಗೈತೆ, ಸಕ್ಕತ್ತಾಗೈತೆ ಗೇಮು. ಫುಲ್ ಖುಷಿ ಆಗೈತೆ ಅಣ್ಣ ಗೆದ್ದಿದ್ಕೆ.
ಫುಲ್ ಸಕ್ಕತ್ತಾಗಿರೋದ್ ಗೇಮ್ ಇಲ್ಲೇ.
ಫುಲ್ ಸಕ್ಕತ್ತಿರೋ ಗೇಮ್ ಇಲ್ಲ ಐತೆ.
ಏನ್ ಗೌರವ, ಏನ್ ಗೌರವ.
ಇಲ್ಲೇ ಇರೋದಲ್ಲ, ಆಡವ್ರೆ, ಚೆನ್ನಾಗ್ ಆಡವ್ರೆ ಗೈಸ್. ಇವ್ರು ಸೋತವ್ರ, ಆದ್ರೂ ಪರವಾಗಿಲ್ಲ.
ಏನ್ ಹೇಳ್ತಿ?
ಚೆನ್ನಾಗಿತ್ತು.
ಹೋಗ್ಲಿ ಬಿಡ್ರ, ನೆಕ್ಸ್ಟ್ ಮ್ಯಾಚ್ ನೆಕ್ಸ್ಟ್ ಸಲ ಆಡ್ದಾಗ ಎಲ್ಲೂರು ಅಂತ ಆಯ್ತಾ?
ತುಂಬಾ ಚೆನ್ನಾಗಿತ್ತಣ್ಣ, ಸೂಪರ್ ಆಗಿತ್ತು ಗೇಮ್. ಅಣ್ಣ, ಗೇಮ್ ಅಂತೂ ಚೆನ್ನಾಗಿತ್ತು. ಅರೆ ಇವ್ರನ್ನ ಮೋಸ ಸಲ ಓಡಕ್ಕೆ ಆಗ್ಲಿಲ್ಲ ಇವನ್ಗೆ.
ಒಪ್ತೆ ಕಣೆ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕು.
ಏನು ಮಾಡಕ್ಕಾಗಲ್ಲ, ಚಿಕ್ಕ ಹುಡುಗರು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಏನಾಯ್ತು?
ಒಂದ್ ಮ್ಯಾಚ್ ವಿನ್ ಇದ್ರು ನಾವು, ಸೆಕೆಂಡ್ ಮ್ಯಾಚ್ ಗೆ ಔಟ್ ಆಗ್ಬಿಟ್ರು. ವಿನ್ ಇದ್ರು ನಾವು, ಸೆಕೆಂಡ್ ಮ್ಯಾಚ್ ಗೆ ಔಟ್ ಆಗ್ಬಿಟ್ರು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಅಂದ್ರೆ ಫಸ್ಟ್ ರೌಂಡ್ ಓಡ್ದ ಪಾಪ, ಆಗ್ಲಿಲ್ಲ, ಆದ್ರೆ ಸುಸ್ತಾಗ್ಬಿಡ್ತು. ಆದ್ರೂ ಪರವಾಗಿಲ್ಲ, ಇವಾಗ ಇನ್ನೊಂದು ಇಂಟ್ರೆಸ್ಟಿಂಗ್ ಗೇಮ್ ಮಾಡ್ಸೋಣ. ನೆಕ್ಸ್ಟ್ ಬ್ಲಾಗ್ ಬರುತ್ತೆ, ರೆಡಿನಾ? ಇವಾಗ ನೆಕ್ಸ್ಟ್ ಇನ್ನೊಂದ್ ಬ್ಲಾಗ್ ಇದೆ ಗೈಸ್. ಅಪ್ಪು, ಹೆಂಗಿದೆ ಗೇಮು?
ಇನ್ನೊಂದ್ ನೆಕ್ಸ್ಟ್ ಕುಂಟೆಬಿಲ್ಲೆ ಆಡಕ್ ಯಾರು ಬರ್ತೀರಾ? ನೆಕ್ಸ್ಟ್ ಕುಂಟೆಬಿಲ್ಲೆ ಆಡಕ್ ಯಾರು ಬರ್ತೀರಾ?
ಟ್ವಿಸ್ಟ್ ಟ್ವಿಸ್ಟ್ ಟ್ವಿಸ್ಟ್, ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
<laughs> ಕುಂಟೆಬಿಲ್ಲೆ ಎಲ್ಲ ಗೈಸ್, ಇದೊಂಥರ ಇಂಟ್ರೆಸ್ಟಿಂಗ್ ಗೇಮು.
ಬರಲ್ಲ.
ಈ ಗೇಮು ಸೂಪರ್ ಆಗಿರುತ್ತೆ, ಎಂಜಾಯ್ ಮಾಡ್ತೀರಾ ಅಂತ ಅನ್ಕೊಂತೀನಿ.